ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ ಬರ್ರ ಬರ್ರ.
ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ನನಗೆ ತುಂಬ ಹುಷಾರಿಲ್ಲ ಗುರು, ಏನು ಮಾಡೋಕ್ಕೂ ಗೊತ್ತಾಗ್ತಿಲ್ಲ. ಕೆಮ್ಮು, ಶೀತ, jwara ಎಲ್ಲ ಇದೆ. ಅಂತೂ ಇವತ್ತು ಆಫೀಸ್ ಹೋಗಲೇಬೇಕಂತ ಹೋಗ್ತಾಯಿದ್ದೀನಿ. ರಾತ್ರಿ ಇಡೀ ನಿದ್ರೆನೇ ಬಂದಿಲ್ಲ. ಇವಾಗಷ್ಟೇ ಬ್ರೇಕ್ಫಾಸ್ಟು ಮಾಡಿಲ್ಲ, ಜಸ್ಟ್ ಒಂದು ಬ್ರೆಡ್ ತಿಂದಿದ್ದೀನಿ ಅಷ್ಟೇ.
ಎಷ್ಟು?
ಈ ಕೆಮ್ಮುದು ಟ್ಯಾಬ್ಲೆಟ್
ಎಷ್ಟು ಕೊಡಲಿ?
ಒಂದು ಕೊಡಿ. ಇವಾಗ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ ಆಯಿತಾ. ಅಲ್ಲಿ ಎಲ್ಲಾದರೂ ಬಿಸಿ ನೀರು ಇದ್ದರೆ ಅಲ್ಲೂ ಕುಡಿಬೇಕು. ಇವಾಗ ಮೆಟ್ರೋಗೆ ವೆಯ್ಟ್ ಮಾಡ್ತಾಯಿದ್ದೀನಿ, ಮೆಟ್ರೋದಲ್ಲಿ ಹೋಗೋಣ ಅಂತ. ಸೊ ಬೇಗ ತಲುಪ್ಬೋದು. ಹುಷಾರಿದ್ದಿದ್ರೆ ನಾನು ನಡ್ಕೊಂಡೇ ಹೋಗ್ಬಿಡ್ತಿದ್ದೆ. ನಡ್ಕೊಂಡು ಹೋಗ್ಬೋದು ಆಯಿತಾ, ಜಾಸ್ತಿ ಆಗುತ್ತೆ ಮತ್ತು ಸುಮ್ಮನೆ fever ಜಾಸ್ತಿ ಮಾಡ್ಕೊಳ್ಳೋದು ಯಾಕೆ ಅಂತ ಅದಕ್ಕೆ ಮೆಟ್ರೋದಲ್ಲೇ ಹೋಗ್ತಾಯಿದ್ದೀನಿ. ಇವತ್ತು PG ನೋಡೋಕೆ ಹೋಗ್ತಾ ಇದ್ದೀವಿ. ಮತ್ತೆ ನೆನ್ನೆ ನೋಡಿದ್ವಿ, ಚೆನ್ನಾಗಿತ್ತು ತಾನೆ?
ಚೆನ್ನಾಗಿತ್ತು ಬ್ರೋ, ಅದಕ್ಕೆ ಇವ್ರನ್ನ ಕರ್ಕೊಂಡು ಹೋಗ್ತಿದ್ದೀವಿ.
ಸಾಯಿ ಇಂದ ಸೈಫ್ಗೆ ತೋರಿಸುವಂತ ಹೋಗ್ತಾ ಇದ್ದೀವಿ.
Saif. Sheikh Saif.
I am blogger bro.
Show his face also bro, not mine, his face.
Oh I feel like I am falling bro. ಇದರಲ್ಲಿ ಹೆಂಗೆ ಫೀಲ್ ಆಗುತ್ತೆ ಅಂತ ಇವಾಗ ನೋಡಬೇಕು. ಅಂದರೆ
ನೋಡಿ, ಇದರಲ್ಲಿ ಏನು ಅಷ್ಟಿಲ್ಲ, ಲೈಟ್ ಐತೆ, ಅದರಲ್ಲಿ ಜಗ್ಗಿ ಐತೆ.
ಲೈಟಾಗಿದೆ,
ಅಲ್ಲಿ ನೋಡಿ ಎಷ್ಟು ಬರ್ತಿದೆ.
ಸಿಂಪಲ್. PG ನೋಡೋಕೆ ಬಂದಿದ್ದೀವಿ, ಆದರೆ ಇಲ್ಲಿ ಸಖತ್ತಾಗಿ ವ್ಯೂ ಇದೆ. ಆದರೆ ಹಾರ್ನ್ ಸೌಂಡು ಹೋಗ್ತಾ ಹೋಗ್ತಾ ಬೋರಿಂಗ್ ಆಗುತ್ತೆ. ಇಲ್ಲೊಂದು PG ಇದೆ, ಅದು ಚೆನ್ನಾಗಿದೆ, ಪರವಾಗಿಲ್ಲ. ಇದು ಮೇಂಟೆನೆನ್ಸ್ ಎಲ್ಲ ಸಖತ್ತಾಗಿದೆ. ಅದು ಸ್ವಲ್ಪ ದೂರ ಆಗ್ಬಿಡುತ್ತೆ ಅಷ್ಟೇ. ಸೊ ಇವತ್ತು ಬೇಗನೆ ಬಿಟ್ಟಿದ್ರು ಆಫೀಸಲ್ಲಿ 4 ಗಂಟೆಗೆ, ಆದರೆ ನಾವು ಅಲ್ಲಿ PGಯಲ್ಲಿ ನೋಡುವ ಟೈಮ್ ಆಯಿತಾ. ಸೊ ಅದು 6 ಗಂಟೆಗೆ ನಾನು ಇಲ್ಲಿ ತಲುಪಿದ್ದೀನಿ ರೂಮ್ ಹತ್ರ. ಇನ್ನೂ ಒಳಗೆ ಜಾಸ್ತಿ ಮಾಡ್ತೀನೋ ಗೊತ್ತಿಲ್ಲ. fever ಸ್ವಲ್ಪ ಪರವಾಗಿಲ್ಲ, ಒಂದು ಪ್ಯಾರಾಸಿಟಮಲ್ ತೊಗೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ರೂಮ್ ಹತ್ರ ತಲುಪಿದ್ದೀನಿ ಊರು. ವಿಡಿಯೋ ಆನ್ ಆಗಿದೆಯಾ ಅಂತಲೇ ಗೊತ್ತಾಗ್ತಿಲ್ಲ, ಒಂದು ನಿಮಿಷ. ಸೊ ಅದೇ ಇನ್ನೇನಿಲ್ಲ, ಇವಾಗ ಊಟ ಮಾಡಿದ್ರೆ ಮಾಡಿದೆ. ಸ್ವಲ್ಪ fever ಕಮ್ಮಿ ಇದೆ, ಮತ್ತು ಇವತ್ತೊಂದು ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ. ಸೊ ಸರಿ ಆಗ್ಬೋದೇನೋ ನೋಡೋಣ. ಸೊ ಈ ವ್ಲಾಗ್ ಇನ್ನೂ ಜಾಸ್ತಿ ಏನಾಗಲ್ಲ ಬಿಡಿ, ನೈಟ್ ಆಯ್ತಲ್ಲ. ಇವತ್ತಿನ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.